ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Good afternoon. Actually ಈಗ ಗಂಟೆ 2 ಗೊತ್ತಾ. ಇವತ್ತು ವಿಡಿಯೋ ಮಾಡೋದು ಲೇಟ್ ಆಯಿತು. ಬೆಳಗ್ಗೆನೇ ಗಾಬರಿ ಆಗಿ ಟೆನ್ಷನ್ ಆಯಿತು ನನಗೂ ನಮ್ಮ ಮನೆಯವರಿಗೂ ಎಲ್ರಿಗೂ. ಯಾಕೆ ಅಂತ ಕೇಳ್ತೀರ, ನನ್ನ ಮಗನಿಗೆ ಸಡನ್ನಾಗಿ ಹುಷಾರಿಲ್ಲ ಆದಂಗೆ ಆಯಿತು. ಹುಷಾರಿಲ್ಲ ಅಂದರೆ ನಿನ್ನೆ ರಾತ್ರಿಯೆಲ್ಲ ಚೆನ್ನಾಗೇ ಇದ್ದ. ಆ್ಯಕ್ಚುಲಿ ಆಟ ಆಡ್ಕೊಂಡಿದ್ದ, ವೀಡಿಯೋದೆಲ್ಲ ನೋಡಿದ್ದೀರಲ್ಲ, ಹಾಗೇನು ಅನಿಸಿಲ್ಲ. ಇವತ್ತು ಬೆಳಗ್ಗೆ ಸಡನ್ನಾಗಿ ನನ್ನ ಜೊತೆಗೆ ಎದ್ದು ಬಂದ. ಅವನು ಎದ್ದ ತಕ್ಷಣ ಬೆಳಗ್ಗೆ ರುಟೀನಾಗಿ ನನಗಿಂತ ಬೇಗ ಎತ್ಕೊಂಡು ಆಟ ಆಡ್ತಾಯಿದ್ದ. ನಾನು ಎದ್ದು ಬಂದು ನೀರೆಲ್ಲ ಬಿಟ್ಟು ಬಟ್ಟೆ ತೊಳೆಯೋಣ ಅಂತ ಹೋಗ್ತಾಯಿದ್ದೆ. ಅಷ್ಟೊತ್ತಿಗೆ ಅವನು ಎದ್ದು ಬಂದ, ಟಾಯ್ಲೆಟ್ ಮಾಡಿದ್ದೆ. ಮತ್ತು ಅವನಿಗೆ ಬಿಸಿನೀರು ಕಾಯಿಸಿ ಟಾಯ್ಲೆಟೆಲ್ಲ ತೊಳಸೋಣ ಅಂತ ತೊಳಸಿ ಯಾಕೋ ಹೊರಗಡೆ ಕರ್ಕೊಬರ್ತೀನಿ. ಅವ್ನ ಪ್ರೈವೇಟ್ ಪಾರ್ಟ್ ಇದೆಯಲ್ಲ, ಅದು ಇಷ್ಟಪ್ಪ ಸ್ವೆಲ್ಲಿಂಗ್ ಆಗಿಬಿಟ್ಟಿದೆ. ಟೆನ್ಷನ್ ಆಗೋಯ್ತು ಏನಕ್ಕೆ ಅಂತ. ನಾನು ಸ್ವಲ್ಪ ಟೆನ್ಷನ್ ತಗೊಂಡೆ, ನಮ್ಮ ಮನೆಯವ್ರು ಇನ್ನೂ ಟೆನ್ಷನ್ ಮಾರ್ರೆ. ನೋಡಿ ಗಾಬರಿ ಮಾಡೋಕ್ಕೆ ಶುರು ಮಾಡಿದ್ರು, ಯಾಕೆ ಹಿಂಗಾಯಿತು, ಏನಾಯಿತು ಎಂತ ಅಂತ. ಬೆಳಿಗ್ಗೆ ಎಲ್ಲ ಹೇಳಿದ್ನಲ್ಲ, ಸುಮಾರು ಟೈಮ್ ತನಕ ಅದೇ ಆಯಿತು. ಅವ್ರಿಗೆ ಇವ್ರಿಗೆ ಫೋನ್ ಮಾಡಿ ಯಾಕೆ ಹಿಂಗಾಯಿತು, ಇವ್ರ ಫ್ರೆಂಡಿಗೆಲ್ಲ ಫೋನ್ ಮಾಡಿ ಯಾಕೆ ಏನು ಅಂಥೇಳಿ ವಿಚಾರಿಸ್ಕೊಂಡು ಅಂತ. ನಿನ್ನೆ ಸಂಜೆ ಸ್ವಲ್ಪ ಮಲಗಿದ ಮೇಲೆ ಒಂಥರ ಮಾಡ್ತಾಯಿದ್ದೆ. ನಾನು ಅಂದ್ಕೊಂಡೆ ಟಾಯ್ಲೆಟ್ ಮಾಡೋಕೆ ಹಂಗೆ ಮಾಡ್ತಿದ್ದಾನೆ ಅಂತ, ಒಂಥರ ಮುಕ್ತಂಗೆ ಮಾಡ್ತಾಯಿದ್ದ. ಯೂರಿನು ಪಾಸ್ ಮಾಡ್ದೆ, ನನಗೇನು ಅನ್ನಿಸ್ಲಿಲ್ಲ. ಆಮೇಲೆ ಅದು ಪ್ರೈವೇಟ್ ಪಾರ್ಟ್ ಸ್ವಲ್ಪ ದಪ್ಪ ಆದಂಗೆ ಆಯ್ತು, ಯೂರಿನ್ ಬರೋಕ್ಕಾಗ್ತಿದೆ. ಅದಕ್ಕೆ ಅವನಿಗೆ ಕೇಳಿದೆ, ಏನಕ್ಕ ಹಿಂಗಾಗಿದೆ, ಹುಚ್ಚೆ ಬರ್ತಿದೆಯಾ ಮಗನೇ ಅಂತ. ಆಮೇಲೆ ನಾರ್ಮಲ್ ಆದ, ಆಟ ಆಡ್ದೆ. ನಾನು ಆಮೇಲೆ ಮಾಮೂಲಿ ಅವನಿಗೆ ಮಲಗೋಷ್ಟೊತ್ತಿಗೆ ವಾಷಬಲ್ ಡೈಪರ್ ಹಾಕ್ತೀನಿ, ಅದನ್ನೇ ಹಾಕ್ದೆ ಮಲಗಿಸ್ದೆ. ನೋಡಲೂ ಇಲ್ಲ ಅವನು, ಹಾಕಕ್ಕೆ ಬಿಡಲ್ಲ ಒಂದೊಂದು ಸತಿ, ಅವನಿಗೆ ಇಷ್ಟ ಇಲ್ಲ ಹಾಕ್ಸ್ಕೊಳ್ಳೋಕ್ಕೆ. ಓಡೋದ, ಹಿಂಗೆ ಮಕ್ಕಳಿ ಮಲ್ಕೊಂಡಿದ್ದ, ಮಕ್ಕಳಿನೇ ಹಾಕ್ತಾನೆ. ನನ್ನ ಫ್ರಂಟಿಂದ ನೋಡಿ ಯಾವಾಗಲೂ ಹಿಂಗೆ ತೊಡೆ ಮೇಲೆ ಮಲಗಿಸ್ಕೊಂಡು ಇಲ್ಲ ಹಾಸಿಗೆ ಮೇಲೆ ಸೀದಾ ಮಲಗಿಸ್ಕೊಂಡು ಸೀದಾ ಹಾಕ್ತಿದ್ದೆ. ನಿನ್ನೆ ಉಲ್ಟಾನೇ ಹಾಕಿಬಿಟ್ಟೆ. ಉಲ್ಟಾ ಹಿಂಗೆ ಇದೇ ಹಾಸಿಗೆ ಮೇಲೆ ಇದೇ ತಡಿ ಇದ್ರ ಮೇಲೆ ಹಿಂಗೆ ವಾಲ್ಕೊಂಡಿದ್ದ ಇಲ್ಲಿ, ಹಾಗೆ ಉಲ್ಟಾನೇ ಹಾಕಿ ಕ್ಲಿಪ್ ಇದು ಮಾಡಿದೆ, ಲಾಕ್ ಮಾಡಿದೆ. ಇವತ್ತು ಬೆಳಗ್ಗೆ ನೋಡಿದಾಗ ಗಾಬರಿ ಆಗೋಯ್ತು. ಆಮೇಲೆ ನಮ್ಮ ಅಕ್ಕಂಗೆ ಫೋನ್ ಮಾಡಿದೆ, ಅವಳು ಹೇಳಿದ್ಲು ಏನಾಗಲ್ಲ, ಅದಿರುತ್ತೆ ಅದೇ ಥರ, ಟೆನ್ಷನ್ ಮಾಡ್ಕೊಳ್ಳೋದು ಏನೇನು, ನನ್ನ ಮಗುವು 2-3 ಸರಿ ಹೀಗೆ ಆಗಿತ್ತು ಅಂದ್ಲು. ಮತ್ತು ಸ್ವಲ್ಪ ಅರಿಶಿನ ಎಲ್ಲ ಹಚ್ಚು ಅಂದರು, ಏನಕ್ಕೆ ಅನ್ನೋದೇ ಗೊತ್ತಾಗಲಿಲ್ಲ. ಅದಕ್ಕೆ ಈಗ ಮತ್ತೆ ಅವ್ನು ಯೂರಿನೆಲ್ಲ ಚೆನ್ನಾಗಿ ಪಾಸ್ ಮಾಡ್ತಿದ್ದ, ಮತ್ತು ಅವನಿಗೆ ನೋವಿಲ್ಲ ಅನ್ನೋದು ಗೊತ್ತಾಯಿತು. ಅವನು ಆ್ಯಕ್ಟಿವ್ ಆಗಿರೋಕ್ಕೂ ನಮಗೆ ಗೊತ್ತೇ ಆಗಲಿಲ್ಲ, ಮುಟ್ಟಿದ್ರೂ ಅವನಿಗೇನು ನೋವು ಅನ್ನಿಸ್ಲಿಲ್ಲ. ಆಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಚಿದೆ, ಸ್ವಲ್ಪ ಮುಂದ್ಗಡೆ ಸ್ವೆಲ್ಲಿಂಗ್ ಸ್ವಲ್ಪ ಉಳಿದಿದೆ, ಹೋಗಿದೆ, ಮೇಲುಗಡೆ ಸ್ವಲ್ಪ ಸ್ವೆಲ್ಲಿಂಗ್ ಉಳಿದಿದೆ. ನೋಡೋಣ, ಸಂಜೆವರೆಗೂ ನೋಡೋಣ ಅಂತ ಬಿಟ್ಕೊಂಡಿದ್ದೀನಿ. ಸಂಜೆವರೆಗೂ ಕಮ್ಮಿ ಆಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇಲ್ಲಿಯವರೆಲ್ಲ ಅದೇನಂದರೆ ಚಿಕ್ಕಕ್ಕಿರ್ತಾನೆ ಕೊಬ್ಬರಿ ಎಣ್ಣೆ ಹಾಕಿ ಅದರೊಳಗಡೆ ಏನೋ ಊದ್ತಾರಂತೆ, ಅದು ಓಪನ್ ಆಗುತ್ತಂತೆ, ಮುಂದೇನು ಪ್ರಾಬ್ಲಮ್. ನಾವು ಆ ಥರ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ನಾರ್ಮಲ್ ಮಸಾಜ್ ಮಾಡ್ತಿದ್ವಿ. ಬಾಡಿಗೆಲ್ಲ ಮಾಡೋಷ್ಟೊತ್ತಿಗೆ ಹಾಗೆ ಎಣ್ಣೆ ಹಚ್ಕೊಂಡು ಹೋಗ್ತಿದ್ವಿ ಅಷ್ಟೇ.
ನೋಡೋಣ ಏನಾಗುತ್ತೆ ಅಂತ ಸಂಜೆ ತನಕ ನೋಡಿ. ಕಮ್ಮಿ ಆಗಿದೆ ಸ್ವಲ್ಪ, ಹಾಗಾಗಿ ಅವನು ಆ್ಯಕ್ಟಿವ್ ಇದ್ದಾನ, ನನಗೆ ಟಚ್ ಮಾಡಿದ್ರು ಅಷ್ಟೇನು ನೋವು ಥರ ಏನು ಕಾಣಿಸ್ತಾಯಿಲ್ಲ. ಸುಮ್ಮನೆ ಅವನು ಮುಟ್ಕೊಂತಾನೆ, ಏನೂ ಆಗಲಿಲ್ಲಲ್ಲ, ಹಾಗಾಗಿ ಟೆನ್ಷನ್ ಅದು ಸ್ವಲ್ಪ ಸಮಾಧಾನ ಆಯಿತು. ಎಲ್ಲರೂ ಹೇಳಿದ್ರು ಹಿಂಗಾಗುತ್ತೆ, ನಮ್ಮ ಮಗುಗಾಗಿತ್ತು, ಅವ್ರಿಗಾಗಿತ್ತು, ಇವ್ರಿಗಾಗಿತ್ತು ಅಂದ್ರೆ ಆಗ ಸ್ವಲ್ಪ ಸಮಾಧಾನ ಆಯಿತು, ನಾರ್ಮಲಾಗಿ ಎಲ್ಲ ಮಕ್ಕಳಿಗೂ ಆಗುತ್ತೆ ಅಂತ. ಹಾಗಾಗಿ ಇವತ್ತು ಈ ತಿಂಡಿ ಗಿಂಡಿ ಏನೂ ಮಾಡದೆ ಅವನದೇ ಟೆನ್ಷನ್ ಆಗಕ್ಕೆ ಹಿಡಿತಾ ಲೇಟ್ ಆಯ್ತು. ಆಗ ಕೆಲಸ ಅವನು ಸ್ನಾನ ಮಾಡಿ ಮಲಗ್ದ, ನಾನೀಗ ನೆಲೆಲ್ಲ ಒರೆಸಿ ಸ್ನಾನ ಮಾಡಿ ಬಂದೆ. ಅದೇ ಫ್ರೆಂಡ್ಸ್ ಹೇಳಕ್ಕೆ ಬಂದಿದ್ದು. ಓಕೆ ಫ್ರೆಂಡ್ಸ್, ಟೈಮ್ ಆಯಿತು, ಅಂದರೆ ಊಟ ಟೈಮ್ ಆಯಿತು, 2, 2:30 ಆಗ್ತಾ ಬಂತು. ಆಮೇಲೆ ಸಿಗ್ತೀನಿ. ಊಟ ಎಲ್ಲ ಆಗಿ ನನ್ನ ಮಗುಗೂ ಊಟ ಮಾಡಿಸಿದ. ಊಟ ಮಾಡೋಕ್ಕೆ ಕೂರೋಕ್ಕೂ ನಮ್ಮ ಮಗ ಇದ್ದ, ಹಂಗಾಗಿ ಈಗ ಅವನಿಗೂ ಊಟ ಆಗಿ ನೋಡಿ ಆಟ ಆಡ್ತದಾನೆ, ಆಟ ಆಡ್ತಾ ಕೂತಾನೆ. ಅದು ಇನ್ನೊಂದೆಲ್ಲಿ ಮಗನೇ ಇಯರ್ ಬಡ್ಸು ಎಲ್ಲಾಕ್ದೆ? ಹಾಂ, ಎಲ್ಲಾಕ್ದೆ? ಏನೋ ಕಳ್ದಾಗ್ತದೆ. ಮತ್ತೆ ಫ್ರೆಂಡ್ಸ್ ಸಮಾಚಾರ, ಬಿಗ್ ಬಾಸೇ ನೋಡೋಕ್ಕಾಗಿಲ್ಲ ಇವತ್ತು, ನೋಡಬೇಕಿತ್ತು. ಓಕೆ, ಚಿಕ್ಕಲಿ ಬಾಯಿಗೆ ಹೋಗೋದು. ಛೀ, ಈಗಷ್ಟೇ ಊಟ ಮಾಡಿಸಿದೆ ಅಲ್ಲ ನಾ, ಹಾಗಾದ್ರೆ ಎಂಥ ಬಾಯಿಗೆ ಹಾಕೋ ಅಭ್ಯಾಸನೇ ನಿಮ್ಮದು. Friends good evening. ಈಗ ಕಾಫಿ ಕುಡಿಯೋ ಸಮಯ, ಹಾಲು ಬಿಸಿಗಿಟ್ಟಿದ್ದೀನಿ. ಈ ಗ್ಯಾಪಲ್ಲಿ ನನ್ನ ಮಗ ಏನು ಮಾಡ್ತದ ನೋಡಿ, ಅಲ್ಲಿ ಕೆಳಗೆ ಹಾಕೋದು. ಅದಕ್ಕೆ ನಾನು ಅವನು ಹಗ್ಗ ಹಾಕಿ ಕಟ್ಟಿಟ್ಟಿನಿ, ಇವನು ಕೆಳಗೆ ಹಾಕ್ತಾನಂತೇನೆ. ಇವೆಲ್ಲ ಐಡಿಯಾಗಳು ಇವನು ಹುಟ್ಟಿದ ಮೇಲೆ ಬಂದೀವಿ ನೋಡಿ, ಇವೆಲ್ಲ ತಲೆಯಲ್ಲೇ ಇರಲಿಲ್ಲ ಮೊದಲೆಲ್ಲ. ಈ ಥರ ಬಟ್ಟೆ ಕಟ್ಟಿಡೋದು, ಈ ಥರ ಕಸ್ಮರ್ಗೆ ಕಟ್ಟಿಡೋದು, ಈ ಥರ ಹಿಡಿ ಮೇಲಿಡೋದು. ಇವನು ಹುಟ್ಟಿದ ಮೇಲೆ ಏನೇನು ಐಡಿಯಾ ಬಂತ ಅನ್ನೋದೇ ಇಲ್ಲ ತಲೆಯಲ್ಲಿ. ಎಲ್ಲ ವಸ್ತು ಕೆಳಗೆ ಹಾಕ್ತಾನಿಲ್ಲ ಅಂದರೆ. ಮತ್ತೆ ಫ್ರೆಂಡ್ಸ್ ಸಮಾಚಾರ, ಇದು ಒಳ್ಳೆ ದೃಷ್ಟಿ ಬೊಟ್ಟಾಗಿ ಹೋಗಿದ್ದಾರೆ ನನಗೆ ಅಂತ. ಓಯ್ ಇಲ್ಲಿ ನೋಡಿ, ಇಲ್ಲಿ ಇದು ಹೆಂಗಾಗಿದೆ, ಒಳ್ಳೆ ಹೆಂಗೆ ಕಾಣ್ತಿದೆ ಅಲ್ಲ. ಅಲ್ಲ ನೋಡು ಅಮುಡಿ ನೋಡು ಮಗನೇ, ಅಮುಡಿ ಟಾಟಾ ಮಾಡು. ಅವಳು ನೋಡ್ತಿಲ್ಲ ಮಗನೇ, ನೀ ಟಾಟಾ ಮಾಡ್ತಿದ್ದೀಯ, ಅವಳು ನೋಡ್ತಿಲ್ಲ. ನೀನು ಬಾಯಿ ತೊಳಸ್ತೀನಿ ಬಾ. ಮೊಬೈಲ್ ಒಳಗೆ ಮುಳುಗ್ ಹೋಗ್ಯಾರೆ.
ಹಾಯ್.
ಯಾಕೆ ಇವತ್ತು ಆಫೀಸಿಗೆ ಹೋಗಿಲ್ಲಲ್ಲ?
ಹಾಯ್ ಕಣೆ.
ವೈ?
ನಾಳೆ ಹೊರಗಡೆ ಹೋಗೋಕ್ಕಿದೆ ಹಾಗಾಗಿ.
ಎಲ್ರಿಗೆ ಹೊರಗಡೆ ಹೇಳಲೇ ಇಲ್ಲ ನನಗೆ,
ಹ್ಞೂ.
ಎಲ್ಲಿಗಂತ ಹೇಳಲೇ ಇಲ್ಲ ಹೊರಗಡೆ.
ನಾಸಿಕ್.
ಓ ಹಾಗಿದ್ರೆ ನಂಗೂ ನನ್ನ ಮಗಂಗೆ ಒಂದು ಟ್ರಿಪ್ಪು.
ಹ್ಞೂ.
ಹಾಂ.
ಮಗನಿಗ?
ಹ್ಞೂ, ನಾನು ನನ್ನ ಮಗನೂ ಬರ್ತಿರ್ತಾನೆ ಹೊರಗಡೆ ಅಂದರೆ.
ಹ್ಞೂ, ಆಯ್ತಾಯ್ತು, ಹೋಗೋಣ. ಏಯ್, ಏನು ಮಾಡ್ತಾ ಇದೀಯಾ ಸ್ವಸ್ತಿ? ಏನು, ಏನಾಯಿತು? She she she, ಗಂಧ ಗಂಧ ಗಂಧ, ಸೇಮ್ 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 ಸೇಮ್. ಮಗ, ಹಂಗೆ ಮಾಡಬಾರ್ದು.
ಸೇಮ್ ಸೇಮ್ ಮಾಡ್ತಾರೆ ಮಗನೇ.
ಸೇಮ್ ಸೇಮ್.
ಗೊತ್ತಾ? ಹಾಂ, ಏನ್ರಿ,
ಹ್ಞೂ.
ಮಕ್ಕಳ ಜೊತೆ ಕಳೆಯೋ ಟೈಮ್ ಐತೆ.
ಇದ್ರಿ ಮೇಡಮ್.
ಏನು ಗೊತ್ತಾ, ಈಗ ಜನ ಎಲ್ಲ ಮೊಬೈಲು ಅದು ಇದು ಬ್ಯುಸಿಯಾಗಿ ಎಲ್ಲರೂ ಅದರಲ್ಲಿ ಇದರಲ್ಲೆಲ್ಲ ಬ್ಯುಸಿಯಾಗಕ್ಕೆ ಹೋಗಿ ಜನಗಳಿಗೆ ನೆಮ್ಮದಿ ಅನ್ನೋದೇ ಇಲ್ಲ.
ಹ್ಞೂ. ಹ್ಞೂ.
ಅಂದರೆ ಯಾರ ಜೊತೆ ಕೂತ್ಕೊಂಡು ಒಬ್ಬರು ಒಬ್ಬರು ಮಾತಾಡೋ ಒಂದು ಇದು ಪರಿಸ್ಥಿತಿನೇ ಇಲ್ಲ ಯಾರೂ.
ಹ್ಞೂ.
ಆದರೆ
ನೀವು ಅದೇ ಥರ ಮೊಬೈಲ್ ನೋಡ್ತಾ ಇರ್ತೀರಾ, ಬಿಗ್ ಬಾಸು?
ಅದು ನಾನು ನೋಡ್ತೀನಿ, ಖಾಲಿ 1 ಅವರ್ ಅಷ್ಟೇ ನಾನು ನೋಡೋದು.
ಹ್ಞೂ.
ನನ್ನ ಫ್ರೀ ಟೈಮ್ ಅಂತ ನನಗೆ ಅಂತ ಒಂದು ಟೈಮ್ ತಗೊಂತೀನಲ್ಲ, ಅದರಲ್ಲಿ ನಾನು ನೋಡೋದು.
ಹೌದಾ?
ಹಾಂ, ನೆಮ್ಮದಿ ಬೇಕು, ನೆಮ್ಮದಿಯಿಂದ ಇರಬೇಕು ಅಂದರೆ ಒಂದು ಏನು ಬೇಡ, ಒಂದು ನೆಮ್ಮದಿಯ ಟೈಮ್ ಕಳಿಬೇಕು ಅಂದರೆ ಮಕ್ಳ ಜೊತೆ ಅವ್ರ ಜೊತೆ ಬರಿಬೇಕಂತೆ, ಅವ್ರ ಜೊತೆ ಕುತ್ಕೊಂಡು ಮಾತಾಡಬೇಕಂತೆ.
ಹ್ಞೂ.
ಅದರಲ್ಲಿ ಸಿಗುವಂಥ ನೆಮ್ಮದಿ ಎಲ್ಲೂ ಸಿಗಲ್ಲ ಅಂತಾರೆ.
ಹೌದಾ?
ಹೌದು ಅಲ್ಲ ಮಗನೇ, ನನಗೂ ಹೌದು ಅನಿಸ್ತು.
ಹ್ಞೂ.
ನೋಡಿ, ಅವಕ್ಕೆ ಏನು ಗೊತ್ತಿರಲ್ಲ, ನಮ್ಮ ಜೊತೆ ಕೂತ್ಕೊಂಡು ಏನೇನೋ ಮಾತಾಡ್ತಿರ್ತವೆ, ಒಂಥರ ಚೆನ್ನಾಗಿರಲ್ಲ ನೋಡಿ. Tick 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 tick. ಇಲ್ಲಿ ನೋಡಿ ನನ್ನ ಮಗನ ಜೋಕಾಲಿ, ಜೋಕಾಲಿ ಜೋಕಾಲಿ, ಜೀವನವೇ ಜೋಕಾಲಿ, ನೋವುಗಳು ನಲಿವುಗಳು. ಹಂಗೆ ಜಾಸ್ತಿ ಹೊತ್ತು ಇಟ್ಕೊಳಕ್ಕಾಗಲ್ಲ ಮಗನೇ, ಕೈ ನೋವು ಬರ್ತದೆ. ಮುಂದೆ ಬಾ.
ಮುಂದೆ ಬಾ, ಮುಂದೆ ಹೋಗು, ಮುಂದೆ ಹೋಗು. ಹ್ಞೂ.
ವಾವ್ ವಾವ್ ವಾವ್, ಕಳ್ಳ ಕಳ್ಳ ಬೇಕು ನೋಡು ದೊಡ್ಡ ಕಂಡಿಯಲ್ಲಿ.
ಹ್ಞೂ.
ಹಾಂ,
ಹ್ಞೂ.
ಸಾಕಾ ಸಾಕಾ?
ಸಾಕಾ?
ಇಳಿತೀಯಾ? ಹಾಂ, ಇಳಿ.
ಬೇಕಾ? ಬೇಕು ಬೇಕು ಬೇಕು. ಹ್ಞೂ. ಹ್ಞೂ. ಇವತ್ತೇನು ಇಳಿಯೋ ಥರ ಕಾಣಲ್ಲ.
ಏನಕ್ಕೂ ಈ ರೀತಿ
ಹ್ಞೂ.
ಅದು ಬೆನ್ನಿಗೆ ಸಪೋರ್ಟ್ ಇಲ್ಲ, ವಾಲಕ್ಕೆ ನೋಡ್ತಾನೆ.
ಹ್ಞೂ.
ದೋಸ್ತ ಹಾಯ್ ಕಣೋ,
ಹಾಯ್.
ಹಾಯ್ ಕಣೋ, ಹಾಯ್ ದೋಸ್ತ. ಏನು ಮಾಡ್ತಿದ್ಯಾ? ಜೋಕಾಲಿ ಆಡ್ತಿದ್ಯಾ? ಮನ್ಸಿಲ್ಲ ಮತ್ತೆ ಇಳಿಯಕ್ಕೆ ಮನ್ಸಿಲ್ಲನಾ? ಮಜಾ ಆಗ್ತಿದ್ಯಾ? ಹ್ಞೂ.
ಓಕೆ, ಮಲ್ಕೊಳ್ತಾ ಇದ್ದೀವಿ ಈಗ. ಇವತ್ತಿಂದೆಲ್ಲ ಕತೆನ ನಾಳೆ ಹೇಳ್ತೀನಿ ಏನೇನು ಆಯಿತು ಅಂತ ಇವಂದು. ಓಕೆನಾ? ತುಂಬ ಕಿರಿಕಿರಿ ಮಾಡ್ತಿದ್ದಾನೆ. Okay, bye, good night.